ಈ ವಿಡಿಯೋದಲ್ಲಿ ಅಬ್ಸರ್ವ್ ಮಾಡಿ, ನಮಗೆ ಅಡಿಕೆ ಗಿಡಕ್ಕೆ ಬರ್ತಕ್ಕಂಥ ಎಲೆ ಚುಕ್ಕೆ ರೋಗ ಮತ್ತು ಸುಳಿ ತಿಗಣೆ ಬರ್ತಕ್ಕಂಥ ಚುಕ್ಕೆ ಎರಡೂ ಇದೆ. ಇದರಲ್ಲಿ ಸಿಮ್ಟಮ್ಸು ಡಿಫ್ರೆನ್ಸ್ ಅರ್ಥ ಮಾಡ್ಕೊಳ್ಳಿ. ಇದು ಈ ಥರ ರೌಂಡ್ ಇರುತ್ತೆ ನಿಮಗೆ, ಹೀಗೆ ಸುತ್ತ ನಿಮಗೆ ಆ ಕಾನ್ಸಂಟ್ರಿಕ್ ರಿಂಗ್ಸ್ ಅಂತ ಹೇಳ್ತೀವಿ ನಾವು, ಸುತ್ತ ಎಲ್ಲೋ ಎಲ್ಲೋ ಆಗುತ್ತೆ. ಇದು ಎಲೆ ಚುಕ್ಕೆಯಿಂದ ಬರ್ತಕ್ಕಂಥ ಸಮಸ್ಯೆ, ಆಯಿತಾ? ಕಾಣ್ತಿದೆಯಲ್ಲ? ಇಲ್ಲಿ ಇನ್ನೊಂದು ಅಬ್ಸರ್ವ್ ಮಾಡಿರಿ. ಸುಳಿ ತಿಗಣೆ ಬಗ್ಗೆ ಮೊನ್ನೆ ತಾನೇ ಒಂದು ವಿಡಿಯೋ ಮಾಡಿದ್ದೆ ನಾನು. ಇದನ್ನು ಅಬ್ಸರ್ವ್ ಮಾಡಿ, ಕಾಣ್ತಿದೆಯಾ? ಇದು ಸುಳಿನ ಮೊದಲು ಕೆರೆದಿರ್ತಕ್ಕಂಥ ಜಾಗ ಈ ಥರ ನಿಮಗೆ ಎಲೆ ಚುಕ್ಕೆ ಉದ್ದ ಉದ್ದ ಬರುತ್ತಿದ್ದು. ಇದು ಕ್ಲಿಯರ್ ಡಿಫ್ರೆನ್ಸ್ ನಿಮಗೆ ಈ ಥರ ಇರುತ್ತೆ. ಇದರಲ್ಲಿ ನಿಮಗೆ ಇಲ್ಲೊಂದು ಚುಕ್ಕೆ ಇದೆ ನೋಡಿರಿ, ಈ ಒಂದು ಚುಕ್ಕೆ ಕಾಣುತ್ತಲ್ಲ, ಇದು ಎಲೆ ಚುಕ್ಕೆ ಇದು. ಬಟ್ ಉಳಿದಿದ್ದೆಲ್ಲ ಇದು ಒಂದೇ ಗಿಡದಲ್ಲಿ ಬಂದಿರತಕ್ಕಂಥ ಎರಡು ಸಿಮ್ಟಮ್ಸು. ಅಬ್ಸರ್ವ್ ಮಾಡಿ, ಈ ಗಿಡದಲ್ಲಿ ಎಲೆ ಚುಕ್ಕೆ ಇದೆ, ಈ ಎಲೆಯಲ್ಲಿ ಎಲೆ ಚುಕ್ಕೆ ಇದೆ, ಇದರಲ್ಲಿ ಸ್ಪಿಂಡಲ್ ಬಗ್ಗಿದೆ. ಇದನ್ನು ಡಿಫ್ರೆನ್ಸ್ ಮಾಡೋದು, ಗುರುತಿಸೋದು, ಇದಕ್ಕೆ ತಕ್ಕಂಗೆ ಸ್ಪ್ರೇ ತಗೊಳ್ಬೇಕು ನಾವು. ಎರಡೂ ಇದೆ ಅನ್ನೋ ಉದ್ದೇಶಕ್ಕೆ, ಬಟ್ ಇದು ಮೇಜರ್ ಅಲ್ಲ. ಇಲ್ಲಿ ಎಲೆ ಚುಕ್ಕೆ ನಮ್ಮ ಭಾಗದಲ್ಲಿ ಎಲೆ ಚುಕ್ಕೆ ಮೇಜರ್ ಅಲ್ಲ, ಸೊ ತಲೆ ಕೆಡಿಸ್ಕೊಳ್ಳೋಂಥ ಅವಶ್ಯಕತೆ ಇಲ್ಲ. ಸೊ ಹಂಗಂತೇಳಿ ಈ ಎಲೆ ಚುಕ್ಕೆ ಅಂದ್ಕೊಂಡು ಇದಕ್ಕೆ ನಾವು ಯಾವುದಾದ್ರು ಶಿಲೀಂಧ್ರನಾಶಕಗಳು ಬಳಕೆ ಮಾಡಿದರೆ ಯಾವುದೇ ರೀತಿ ನಿರ್ವಹಣೆ ಬರೋದಿಲ್ಲ. ಇದಕ್ಕೆ ಕೀಟನಾಶಕಗಳಾಗಿರ್ತಕ್ಕಂಥದ್ದನ್ನೇ ಬಳಕೆ ಮಾಡಬೇಕು.